ಪ್ರಚಲಿತ ವಿದ್ಯಮಾನಗಳನ್ನು ಚರ್ಚೆ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಈಗ ಕರ್ನಾಟಕದಲ್ಲಿ ದಲಿತ ಚಳವಳಿ ಐವತ್ತು ವರ್ಷ ತುಂಬಿ ತುಂಬುತ್ತಾ ಇರುವಂಥ ಈ ಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಗದಗ್ನಲ್ಲಿ ಮೇ ಸಾಹಿತ್ಯ ಬಳಗದಿಂದ ರಾಷ್ಟ್ರೀಯ ಸಮಾವೇಶವನ್ನು ಮಾಡ್ತಾರೆ, ರಾಷ್ಟ್ರೀಯ ವಿಚಾರ ಸಂಕಿರಣ. ಅದಕ್ಕೆ ಪೂರಕವಾಗಿ ಪ್ರತಿ ಜಿಲ್ಲೆಗಳಲ್ಲಿ ನಾವು ವಿಭಿನ್ನ ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಕೆಲವು ಜಿಲ್ಲೆಗಳಲ್ಲಿ ಅಧ್ಯಯನ ಶಿಬಿರಗಳು ನಡೀತಾವೆ, ಕೆಲವು ಜಿಲ್ಲೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಾವು ಬಿಜಾಪುರದಲ್ಲಿ ಮೇ ಸಾಹಿತ್ಯ ಬಳಗದ ಸದಸ್ಯರು ಒಂದು ಒಂದು ದಿನದ ಕ್ರಾಂತಿಕಾರಿ ಹೋರಾಟದ ಹಾಡುಗಳ ಒಂದು ಮೇಳವನ್ನು ಮಾಡಬೇಕಂತೇಳಿ ನಾವು ಡಿಸೈಡ್ ಮಾಡಿ ಅಕ್ಟೋಬರ್ ಆರನೇ ತಾರೀಕು ಬಿಜಾಪುರದ ಕಂದಗಲ್ಲ ಹನುಮಂತರಾಯ ರಂಗಮಂದಿರದಲ್ಲಿ ಅದೊಂದು ಸಾಂಸ್ಕೃತಿಕ ಮೇಳವನ್ನು ಹಮ್ಮಿಕೊಂಡಿದ್ವಿ. ಅದರ ಶೀರ್ಷಿಕೆ ಜನಕಲಾ ಸಾಂಸ್ಕೃತಿಕ ಮೇಳ. ಆ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಒಂದು ವಿಚಾರ ಸಂಕಿರಣ ಅಥವಾ ಒಂದು ಭಾಷಣಕ್ಕಿಂತ ಒಂದು ಹಾಡು ಎಷ್ಟು ಪರಿಣಾಮಕಾರಿ ಇರ್ತೈತೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಯಾಕಂದ್ರೆ ಒಂದು ಭಾಷಣ ಮಾಡಿದ್ದು ನಮ್ಮಲ್ಲಿ ಭಾಳ ದಿವಸ ನೆನಪು ಉಳಿಯಲ್ಲ. ಒಂದು ಹಾಡು ಅದು ನಮಗೆ ಭಾಳ ದಿವಸಗಳವರೆಗೆ ನೆನಪಿನಲ್ಲಿರ್ತದೆ ಮತ್ತು ಅದು ಜನರ ಮೇಲೆ ಪರಿಣಾಮಕಾರಿಯಾಗುವಂಥ ಒಂದು ಕೆಲಸ ಮಾಡುತ್ತೆ. ಆ ನಿಟ್ಟಿನಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಕಲಾ ತಂಡಗಳು ಬರ್ತಾ ಇದ್ದಾರೆ. ನಮ್ಮಲ್ಲಿ ಕೂಡ ಒಂದು ಈಗ ಮೂರು ದಿನದ ಶಿಬಿರ ನಡೆದಿದೆ ಇಲ್ಲಿ ಇಟ್ಟಳ್ಳಿ ಹಾಲ್ನಲ್ಲಿ. ನಮ್ಮದು ಕೂಡ ನಮ್ಮಲ್ಲಿ ಕೂಡ ಎರಡು ಮೂರು ತಂಡಗಳು ರೆಡಿ ಆಗ್ತವೆ ಕ್ರಾಂತಿಕಾರಿ ಹಾಡುಗಳನ್ನು ಹಾಡುವಂಥದ್ದು. ಇದು ಚಳವಳಿಗೆ ಒಂದು ಪ್ರೇರಕವಾಗುವಂಥ ಒಂದು ಕಾರ್ಯಕ್ರಮ ಅಂತ ನಾವು ಅಂದ್ಕೊಂಡಿದ್ವಿ. ಮತ್ತು ಇದು ಇಂಥ ಒಂದು ಕಾರ್ಯಕ್ರಮ ಬಿಜಾಪುರದಲ್ಲಿ ಮೊಟ್ಟ ಮೊದಲಿಗೆ ನಡೀತಾ ಇದೆ ಅನ್ನುವಂಥದ್ದು ಕೂಡ ಅಷ್ಟೇ ಹೆಮ್ಮೆ ಸಂಗತಿ. ಒಂದು ಹಾಡುಗಾರರ ಸಮ್ಮೇಳನ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಹೋರಾಟಗಳಲ್ಲಿ ಕ್ರಾಂತಿ ಗೀತೆಗಳನ್ನು ಹಾಡಿ ಪ್ರಾರಂಭ ಮಾಡ್ತಾರೆ. ಆದರೆ ಇಡೀ ದಿನ ಒಂದು ಕ್ರಾಂತಿ ಗೀತೆಗಳ ಕಾರ್ಯಕ್ರಮ ನಡೆಯೋದು ಇದೇ ಮೊಟ್ಟ ಮೊದಲು ನಮ್ಮ ಬಿಜಾಪುರದಲ್ಲಿ ಅನ್ನುವಂಥ ಮಾತನ್ನು ಕೂಡ ಗಮನಿಸಬೇಕು. ಅದರ ಜೊತೆಗೆ ಮೈಸೂರಿನ ನಿರ್ದಿಗಂತ ಪ್ರಸ್ತುತಿಪಡಿಸುವ ಸಮತೆಯ ಸೊಲ್ಲುಗಳು ಅನ್ನುವಂಥ ಒಂದು ರೂಪಕ. ಆಮೇಲೆ ಸಾಯಂಕಾಲ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಜೀವನಾಧಾರಿತ ಒಂದು ನಾಟಕ ವಿಕ್ರಮ್ ವಿಶ್ವಾಸಿ ಅವರು ರಚನೆ ಮಾಡಿದ್ದಾರೆ. ಆ ನಾಟಕ ಈಗಾಗಲೇ ಸಾಕಷ್ಟು ಆ ಕಾರಣಕ್ಕಾಗಿ ತಾವು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಸಹಕಾರಗಳನ್ನು ಕೊಟ್ಟು ಮಾಧ್ಯಮ ಗೆಳೆಯರು ನಮಗೆ ಪ್ರೋತ್ಸಾಹ ಮಾಡ್ಬೇಕಂತೇಳಿ ಕೇಳ್ಕೊಂತ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಲಡಾಯಿ ಪ್ರಕಾಶನದ ಬಸವರಾಜ ಸುಳಿಬಾವಿ ಸರ್ ಇದ್ದಾರೆ, ನಮ್ಮ ದಲಿತ ಸಂಘರ್ಷ ಸಮಿತಿಯ ಸಂಘಟನಾ ಸಂಚಾಲಕರು ಚೆನ್ನು ಕಟ್ಟಿಮನೆ ಇದ್ದಾರೆ, ಮಾನವ ಬಂಧುತ್ವ ವೇದಿಕೆಯ ಸಂಚಾಲಕರಾದ ಪ್ರಭುಗೌಡ ಪಾಟೀಲ್ ಇದ್ದಾರೆ, ನಮ್ಮ ಭಾರತೀಯ ಜೈಭೀಮ್ ದಳ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಬುದ್ಧವಿಹಾರ ನಿರ್ಮಾಣ ಸಮಿತಿಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾಗರಾಜ ಲಿಂಬು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈಗ ನಮ್ಮ ಬಸವರಾಜ ಸುಳಿಬಾವಿ ಸರ್ ಅವರು ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತು.
ಮಾಧ್ಯಮದ ಎಲ್ಲ ಗೆಳೆಯರನ್ನು ಮತ್ತೊಮ್ಮೆ ಮಾಡ್ಕೊಳ್ತಾ, ಈಗಾಗಲೇ ಈ ಜನಕಲಾ ಸಾಂಸ್ಕೃತಿಕ ಮೇಳದ ಕುರಿತು ಪ್ರಾಥಮಿಕವಾದಂಥ ಮಾಹಿತಿಗಳನ್ನು ಗೆಳೆಯರಂತ ಬಿ ಹೊಸಮನಿಯವರು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಸಾಂಸ್ಕೃತಿಕ ಮೇಳವನ್ನು ಸಂಘಟಿಸುವ ಹಿನ್ನೆಲೆ ಒಳಗಡೆ ಕೆಲವು ಮಾತುಗಳನ್ನು ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಇಡೀ ಸಾಮಾಜಿಕ ಬದುಕಿನೊಳಗಡೆ ಸಾಹಿತ್ಯ, ಇತರ ಲಲಿತ ಕಲೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ಮಹತ್ವನೇ ಪಾತ್ರವನ್ನು ವಹಿಸ್ತವೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಕರ್ನಾಟಕದ ಸಂದರ್ಭದೊಳಗಡೆ ಇಲ್ಲೇನು ಒಂದು ಕ್ರಾಂತಿಕಾರಕವಾದಂಥ ಸಾಹಿತ್ಯ ನಿರ್ಮಾಣದ ಕೆಲಸಗಳು ನಡೆದವು, ಅದನ್ನು ಪ್ರೊಟೆಸ್ಟ್ ಲಿಟ್ರೇಚರ್ ಅಥವಾ ಅದನ್ನು ಬಂಡಾಯದ ಸಾಹಿತ್ಯ ಅಥವಾ ಪ್ರತಿಭಟನೆಯ ಸಾಹಿತ್ಯ ಅಂತ ನಾವೇನು ಕರೀತಾ ಇದ್ದೀವಿ, ಆ ಸಾಹಿತ್ಯ ನಿರ್ಮಿತಿಯ ಜೊತೆಗೆ ಭಾಳ ಮುಖ್ಯವಾಗಿ ಈ ಸಾಹಿತ್ಯವನ್ನು ಜನಮುಖಿಯಾಗಿಸುವಂಥ ಪ್ರಯತ್ನದ ಭಾಗವಾಗಿ ಸಾಮಾನ್ಯ ಜನಗಳಿಗೆ ಈ ಸಾಹಿತ್ಯವನ್ನು ತಲುಪಿಸೋದಕ್ಕಾಗಿ ಹಾಡುಗಳ ರಚನೆಯು ಕೂಡ ಬಹಳ ಮಹತ್ವದಂಥ ಪಾತ್ರ ವಹಿಸಿದ್ದನ್ನು ನಾವು ನೋಡ್ತೇವೆ. ನೆರೆ ಮಹಾರಾಷ್ಟ್ರದೊಳಗಡೆ ದಲಿತ ಪ್ಯಾಂಥರ್ಸ್ನ ಸಂಘಟನೆ ವತಿಯಿಂದ ಅಲ್ಲಿಯ ದಲಿತ ಸಾಹಿತ್ಯದ ನಿರ್ಮಿತಿ ಎಷ್ಟು ಮುಖ್ಯ ಆಯಿತು, ಅಲ್ಲಿ ದಲಿತ ಸಾಹಿತ್ಯವನ್ನು, ಅಂಬೇಡ್ಕರ್ ವಿಚಾರಧಾರೆಗಳನ್ನು ಮತ್ತು ಈ ಥರ ಜನಸಂಕಟಗಳನ್ನು ಜನಕ್ಕೆ ತಲುಪಿಸುವಂಥ ಹಾಡುಗಾರಿಕೆಯು ಕೂಡ ಬಹಳ ಮಹತ್ವದಂಥ ಪಾತ್ರವನ್ನು ವಹಿಸಿತು ಅನ್ನೋದು ನೋಡ್ತೀವಿ.
ಮಹಾರಾಷ್ಟ್ರದೊಳಗಡೆ ಆಗಿರುವಂಥ ಈ ಪ್ರಯತ್ನದ ಪ್ರಭಾವದ ಕಾರಣಗಳಿಗಾಗಿ ಕರ್ನಾಟಕದಲ್ಲಿ ಕೂಡ ಇಲ್ಲಿ ದಲಿತ ಸಂಘಟನೆ ಹುಟ್ಕೊಳ್ತು, ಬಂಡಾಯ ಸಾಹಿತ್ಯ ಸಂಘಟನೆ ಹುಟ್ಕೊಳ್ತು. ಆ ಆ ಎರಡೂ ಸಂಘಟನೆಗಳ ವತಿಯಿಂದ ಸಾಹಿತ್ಯ ರಚನೆ ಕೂಡ ದೊಡ್ಡದಾಗಿ ನಿರ್ಮಾಣ ಆಯಿತು ಅನ್ನೋದು ನಾವು ನೋಡ್ತಾ ಇದ್ವಿ. ಆ ಅದೇ ಕಾಲಕ್ಕೇ ಆ ಆ ಸಾಹಿತ್ಯವನ್ನು ಜನ ಜನಕ್ಕೆ ತಲುಪಿಸುವಲ್ಲಿ ಆ ಮುಖ್ಯವಾಗಿ ಸಿದ್ಧಲಿಂಗಯ್ಯನಂಥವರು, ಕೊಟ್ಗಾನಹಳ್ಳಿ ರಾಮಯ್ಯನಂಥವರು, ಬೇರೆ ಬೇರೆ ಊರೆಲ್ಲರೂ ಕೂಡ ಜನಮುಖಿಯಾದಂಥ ಹಾಡುಗಳನ್ನು ಹಾಡೋದ್ರ ಮೂಲಕ ದೊಡ್ಡ ಪ್ರಮಾಣದಲ್ಲಿ ಜನಕ್ಕೆ ತಲುಪಿಸುವಂಥ ಕೆಲಸ ಮಾಡಿದರು ಅನ್ನುವಂಥದ್ದು ನಮ್ಮ ಚ ಚರಿತ್ರೆಗಿರುವಂಥ ಒಂದು ಹಿನ್ನೆಲೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಹೀಗಾಗಿಯೇ ಕರ್ನಾಟಕದಲ್ಲಿ ಅದು ದಲಿತ ಕಲಾಮಂಡಳಿ ಆಗಿರ್ಬೋದು, ಇಪ್ಟಾ ಆಗಿರ್ಬೋದು, ಸಮುದಾಯ ಆಗಿರ್ಬೋದು, ಇವೆಲ್ಲವುಗಳು ಕೂಡ ಜನಮುಖಿಯಾದಂಥ ಸಾಹಿತ್ಯವನ್ನು ಜನಗಳಿಗೆ ತಲುಪಿಸುವಂಥ ನಿಟ್ಟಿನಲ್ಲಿ ಹಾಡುಗಾರಿಕೆಯನ್ನು ಪ್ರಾರಂಭ ಮಾಡಿದ್ದು ನಮಗೆಲ್ಲರೂ ಕೂಡ ಗೊತ್ತಿರುವಂಥ ಒಂದು. ಅಂದರೆ ಇಡೀ ಹೋರಾಟಕ್ಕೆ ಸಾಹಿತ್ಯ ರಚನೆ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು ಆ ಸಾಹಿತ್ಯವನ್ನು ಜನಕ್ಕೆ ತಲುಪಿಸುವಂಥ ಒಂದು ಕೆಲಸ. ಅದನ್ನು ಹಿಂದೆ ಇಪ್ಟಾ ಕೂಡ ಮಾಡಿದೆ, ಸಮುದಾಯ ಕೂಡ ಮಾಡಿದೆ, ದಲಿತ ಕಲಾಮಂಡಳಿ ಕೂಡ ಮಾಡಿದೆ, ಬೇರೆ ಬೇರೆ ಸಂಘಟನೆಗಳೆಲ್ಲವೂ ಕೂಡ ಮಾಡಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಇವತ್ತು ಅದೇ ಉದ್ದೇಶದ ಹಿನ್ನೆಲೆ ಒಳಗಡೆ ಅವೆಲ್ಲವೂ ಸಂಘಟನೆಗಳು ತೆರೆಮರೆಗೆ ಸರಿದಿರುವಂಥ ಸಂದರ್ಭದೊಳಗಡೆ ಮತ್ತೆ ಅದನ್ನು ಜನಮುಖಿಯಾಗಿಸುವಂಥ ಪ್ರಯತ್ನದ ಭಾಗವಾಗಿ ಮೇ ಸಾಹಿತ್ಯ ಮೇಳ ಅನ್ನುವಂಥದ್ದು ರಚನೆಗೊಂಡಿರುವಂಥದ್ದು. ಕಳೆದ ಹತ್ತು ವರ್ಷಗಳಲ್ಲಿ ಮೇ ಸಾಹಿತ್ಯ ಮೇಳ ಈ ಥರದ ಚಟುವಟಿಕೆಗಳನ್ನು ಮಾಡ್ತಾ ಬಂದಿದೆ. ಕಳೆದ ಇಪ್ಪತ್ತ್ಮೂರರಲ್ಲಿ ಈ ಬಿಜಾಪುರ ಜಿಲ್ಲೆಯಲ್ಲಿ ಮೇ ಸಾಹಿತ್ಯ ಮೇಳವನ್ನು ನಾವು ಸಂಘಟನೆ ಮಾಡಿದ್ದನ್ನು ನೋಡ್ತಾ ಇದ್ದೀವಿ. ಮುಖ್ಯವಾಗಿ ಈ ಮೇ ಸಾಹಿತ್ಯ ಮೇಳದ ಸಂಘಟನೆ ಹಿನ್ನೆಲೆ ಒಳಗಡೆ ಎರಡು ಉದ್ದೇಶಗಳಿದ್ದಾವೆ. ಒಂದು, ಜನತೆಗೆ ಈ ಸಾಹಿತ್ಯವನ್ನು ತಲುಪಿಸಬೇಕು ಅನ್ನುವಂಥದ್ದು ಒಂದು, ಹೋರಾಟದ ಭಾಗವಾಗಿ ಅವರ ತಾತ್ವಿಕವಾದಂಥ ವಿಚಾರಗಳನ್ನು ಜನಕ್ಕೆ ಮುಟ್ಟಿಸಬೇಕು ಅನ್ನುವಂಥದ್ದು ಒಂದು. ಜೊತೆಗೆ ಇನ್ನೊಂದು ಏನು ಅಂತಂದ್ರೆ, ಬೇರೆ ಬೇರೆ ರಾಜ್ಯದೊಳಗಡೆ ಏನು ಈ ಥರದ ಪ್ರಯತ್ನಗಳಿದ್ದಾವಲ್ಲ, ಆ ಬೇರೆ ಬೇರೆ ರಾಜ್ಯದ ಸಾಹಿತ್ಯಗಳನ್ನು ಕೂಡ ಇಲ್ಲಿ ಪರಿಚಯಿಸುವುದರ ಮೂಲಕ ಒಂದು ಅಂತರ್ಕೊಂಡಿಯಾಗಿ ಮೇ ಸಾಹಿತ್ಯ ಮೇಳ ಇಷ್ಟು ದಿನ ಕೆಲಸ ಮಾಡಿಕೊಂಡು ಬಂದಿದೆ. ಈಗ ಬಹಳ ಮುಖ್ಯವಾಗಿ ನಾವು ಜನಕಲಾ ಸಾಹಿತ್ಯ ಸಾಂಸ್ಕೃತಿಕ ಮೇಳವನ್ನು ಸಂಘಟಿಸುವಂಥ ಹಿನ್ನೆಲೆ ಒಳಗಡೆ ಮತ್ತೆ ಈ ಸ್ಥಗಿತಗೊಂಡಿರುವಂಥ ಚಳವಳಿಗೆ ಪುನಃ ಪುನಶ್ಚೇತನಗೊಳಿಸುವುದಕ್ಕಾಗಿ ಏನು ಚಳವಳಿಗಳು ಏನು ಸ್ಥಗಿತಗೊಂಡಿದ್ದಾವೆ ಆ ಚಳವಳಿಗಳನ್ನು ಪುನಶ್ಚೇತನಗೊಳಿಸುವಂಥ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದಾದ್ಯಂತ ಬೇರೆ ಬೇರೆ ಜಿಲ್ಲೆ ಒಳಗಡೆ ಈ ಹೋರಾಟದ ಹಾಡುಗಳನ್ನು ಹೋರಾಟದ ಹಾಡುಗಳನ್ನು ಕ್ರಾಂತಿಕಾರಿ ಹಾಡುಗಳನ್ನು ಹಾಡುವಂಥ ತಂಡಗಳನ್ನು ರಚನೆ ಮಾಡುವಂಥದ್ದು ನಮ್ಮ ಮುಖ್ಯವಂತ ಜವಾಬ್ದಾರಿಯಾಗಿದೆ. ಹೀಗಾಗಿ ಈ ಜಿಲ್ಲೆಯೊಳಗೂ ಕೂಡ ಅಂಥದ್ದೊಂದು ತಂಡವನ್ನು ಕಟ್ಟುವಂಥ ಪ್ರಯತ್ನದ ಭಾಗವಾಗಿ ಹಿಟ್ನಳ್ಳಿ ಕ್ಯಾಂಪ್ನಲ್ಲಿ ಈ ಮೂರು ದಿನಗಳ ಒಂದು ಹೋರಾಟಗಾರರ ತರಬೇತಿ ಶಿಬಿರ ನಡೀತಾ ಇದೆ. ಹೋರಾಟದ ಹಾಡುಗಳ ಹಾಡತಕ್ಕಂಥ ತರಬೇತಿ ಶಿಬಿರ ನಡೀತದೆ. ಈ ಥರದ ತಂಡಗಳನ್ನು ಇಡೀ ರಾಜ್ಯದಾದ್ಯಂತ ಕಟ್ಟುವಂಥ ಕೆಲಸಗಳನ್ನು ಮೇ ಸಾಹಿತ್ಯ ಮೇಳ ಮಾಡ್ತಾ ಇದೆ. ಅದ್ರ ಜೊತೆಗೆ ನಾವು ಬಹಳ ಮುಖ್ಯವಾಗಿ ಈ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಒಳಗಡೆ ಬಿ ಕೃಷ್ಣಪ್ಪನವರು ಡಿ ಎಸ್ ಎಸ್ ಅನ್ನು ಪ್ರಾರಂಭ ಮಾಡಿದರು. ಈ ಇಪ್ಪ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಒಳಗಡೆ ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕರ ಒಳಗಡೆ ಶುರು ಮಾಡಿದ್ರು. ಅದಕ್ಕೆ ಐವತ್ತು ವರ್ಷ ಈಗ ತುಂಬಿದೆ. ಹೀಗಾಗಿ ಇಡೀ ಚಳವಳಿಯನ್ನು ಅವಲೋಕನ ಮಾಡ್ತಕ್ಕಂಥ ಮತ್ತು ಅದನ್ನು ಮುನ್ನೋಟವನ್ನು ಹೇಗೆ ಮುಂದಿನ ಹೆಜ್ಜೆಗಳನ್ನು ಗುರುತಿಸಬೇಕಾದಂಥ, ಅಂದರೆ ಇಡೀ ಚಳವಳಿ ಇವತ್ತು ಡಿಫಂಕ್ ಆಗೋದ್ರ ಜೊತೆಗೆ ಬೇರೆ ಬೇರೆ ಇದರೊಳಗಡೆ ಒಡೆದು ಹೋಗಿದೆ, ಅದು ಬೇರೆ ಬೇರೆ ರೀತಿಯಾದಂಥ ಒಡೆದು ಹೋಗಿದೆ. ಆ ಎಲ್ಲ ಶಕ್ತಿಗಳನ್ನು ಒಂದು ಕಡೆ ತರುವಂಥದ್ರ ಭಾಗವಾಗಿ ಮತ್ತು ಚಳವಳಿಯ ನಡೆದು ಬಂದಿರುವಂಥ ದಾರಿಯನ್ನು ಅವಲೋಕನ ಮಾಡುವಂಥ ಪ್ರಯತ್ನವೂ ಕೂಡ ಆಗಬೇಕು ಮತ್ತು ಮುಂದೆ ಸಾಗಬೇಕಂತ ಹೋರಾಟದ ದಿಕ್ಕು ಯಾವ ರೀತಿ ಆಗಿರಬೇಕು ಅನ್ನುವಂಥ ಒಂದು ಹಿನ್ನೆಲೆ ಒಳಗಡೆ ದಲಿತ ಚಳವಳಿ ಐವತ್ತು ಅವಲೋಕನದ ಮುನ್ನೋಟದ ಕಾರ್ಯಕ್ರಮವನ್ನು ನವೆಂಬರ್ ತಿಂಗಳಲ್ಲಿ ಈಗಾಗಲೇ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಆ ಪ್ರಯತ್ನದ ಭಾಗವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಏನು ಇಲ್ಲಿರುವಂಥ ಎಲ್ಲ ದಲಿತ ಮನಸ್ಸುಗಳನ್ನು, ಪ್ರಗತಿಪರವಂಥ ಮನಸ್ಸುಗಳನ್ನು, ಹೋರಾಟದ ಬೇರೆ ಬೇರೆ ಸಂಘಟನೆಯನ್ನು ಒಟ್ಟುಗೂಡಿಸ್ಕೊಂಡು ಈ ಚಳವಳಿಯನ್ನು ಮುಂದಕ್ಕೆ ಒಯ್ಯುವಂಥ ಪ್ರಯತ್ನದ ಭಾಗವಾಗಿ ಬೇರೆ ಬೇರೆ ಯತ್ನ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಈಗ ಈ ಜನಕಲಾ ಸಾಂಸ್ಕೃತಿಕ ಮೇಳವನ್ನು ನಾಳೆ ಅಕ್ಟೋಬರ್ ನಾಲ್ಕು ಆರನೇ ತಾರೀಕು ಬಿಜಾಪುರದಲ್ಲಿ ಇಟ್ಕೊಂಡಿದ್ದೀವಿ. ಈ ಜನಕಲಾ ಸಾಂಸ್ಕೃತಿಕ ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಿಜಾಪುರ ಜಿಲ್ಲೆಯಲ್ಲಿರುವಂಥ ಐದು ಜನ ಹೆಣ್ಮಕ್ಳು.
ಜ್ಞಾನಯೋಗಾಶ್ರಮದ ಗುರೂಜಿಯವರು ಆ ಕಾರ್ಯಕ್ರಮ ಒಪ್ಕೊಂಡಿದ್ರು. ಕೊನೆಗೆ ಪ್ರತಿರೋಧ ಆದ ತಕ್ಷಣ ಏನಪ್ಪ ಅಂದ್ರೆ ವೀರಶೈವ ಮಹಾಸಭಾದವರು ಕೂಡ ನಾವು ಒಲ್ಲೆ ಅಂತ ಹೇಳಿದ್ರು, ಶರಣಮ್ಮ ಸಾಹಿತ್ಯ ಪರಿಷತ್ ಒಲ್ಲೆ ಅಂತಂದ್ರು. ಆ ಗಣಾಧ್ಯಕ್ಷತೆಯನ್ನ ಜ್ಞಾನಯೋಗಾಶ್ರಮದ ವಹಿಸಿಕೊಂಡು ಸ್ವಾಮೀಜಿಯವರು ಕೂಡ ಆಗಲ್ಲ ಅಂತ ಹೇಳಿದ್ರು. ಇದನ್ನ ನಾವು ಬಿಜಾಪುರ ಜಿಲ್ಲೆ ಎಲ್ಲಾ ಪ್ರಗತಿಪರ ಸೇರಿ ಏನಪ್ಪ ಅಂದ್ರೆ ಬಹುದೊಡ್ಡ ಒಂದು ವಿಚಾರ ಕ್ರಾಂತಿ ಮಾಡಿದಾಗ ಏನಪ್ಪ ಆಲ್ಮೋಸ್ಟ್ ಆಗೆಲ್ಲ ಏನಪ್ಪ ಅದಕ್ಕೆ ಪ್ರಾರಂಭದಲ್ಲಿ ತಡೆ ಹೊಡಿದ್ರು. ಕೊನೆಗೆ ಎಲ್ಲಿವರೆಗೆ ನೀವು ಯಾರು ಸಹಭಾಗಿತ್ವ ಬೇಡದಲ್ಲ, ವೀರಶೈವ ಮಹಾಸಭಾದ ಸಭಾಂಗಣ ಕೊಡ್ರಿ ಅಂತ ಹೇಳಿದ್ರು. ನಾವು ಸಭಾಂಗಣ ಕೊಡಕ್ಕಾಗಲ್ಲ ಅಂತ ಹೇಳಿ.
Audio Jungle.